ನಮ್ಮ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನಾಯಕರಾದಂತ ಶ್ರೀಯುತ ಗೋಪಾಲಣ್ಣವರ ಹುಟ್ಟುಹಬ್ಬ ಇವತ್ತು. ಅವರು ಸರಳವಾಗಿ ಅಂದ್ರೆ ಅದ್ದೂರಿಯಾಗಿ ಸರಳವಾಗಿ ಆಚರಣೆ ಮಾಡ್ಕೊಂತ ಇದ್ದಾರೆ. ಅಂದ್ರೆ ಈ ಸಲ ಯಾರು ನನ್ಗೆ ಶಾಲು ಹಾರ ಏನು ತಗೊಂಬರೋದ್ ಬೇಡ, ನಾನು ನಡೆಸ್ತಾ ಇರೋಂತ ಡಯಾಲಿಸಿಸ್ ಕೇಂದ್ರಕ್ಕೆ ಸಹಾಯ ಮಾಡಿ ಅಂತ ಒಂದು ಕರೆ ಕೊಟ್ರು. ಸುಮಾರು ಜನ ಇವತ್ತು ನಮ್ಮ ಕಾರ್ಯಕರ್ತರೆಲ್ಲ ಬಂದು ಆ ರೀತಿಯಾಗಿ ಸ್ಪಂದನೆ ಮಾಡಿದ್ದಾರೆ. ಅವ್ರಿಗೆ ದೇವರು ಆರ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚು ಸೇವೆ ಮಾಡುವಂತ ಶಕ್ತಿ ಕೊಡ್ಲಿ. ನಮ್ ಸುರೇಶ್ ಗೌಡರು ಹೇಳ್ದಂಗೆ ನಂದು ಆರೈಕೆ, ಅವರು ಮಂತ್ರಿಯಾಗಿ ಮುಖ್ಯಮಂತ್ರಿಗಳು ಆಗುವಂತ ಅವಕಾಶಗಳಿದೆ ಮತ್ತೆ ಆ ಸ್ಥಾನಮಾನ ಸಿಗ್ಲಿ ಅಂತ ನಮ್ಗೆಲ್ಲರೂ ಬಯಸ್ತೀವಿ. ಯಾಕಂದ್ರೆ ಹಾಗೆ ಅವ್ರು ಸರಳ ಹೃದಯ ಅವರು, ಯಾಕೆಂದ್ರೆ ಕೊಡುಗೆ ದಾನಿ ಅಂತ ಹೇಳಿ ತಪ್ಪಾಗ್ಲಿಲ್ಲ. ಅವ್ರೇನೇ ಕಾರ್ಯಕ್ರಮಗಳು ಮಾಡ್ಬೋದು, ಅವರೇ ಸ್ವತಃ ನಿಂತು ಬಡಿಸುವಂತ ಗುಣ ಇದೆ ಅವ್ರದ್ದು. ಕೊಡ್ಬೇಕು ಅವ್ರಿಗೆ, ತಿನ್ಬೇಕು, ತಿನ್ನಿಸ್ತಾರೆ ಎಲ್ರಿಗೂ ಆ ಲೆಕ್ಕಾಚಾರದಲ್ಲಿ. ಆ ಗೋಪಾಲಣ್ಣ ಅವ್ರಿಗೆ ದೇವರ ಆರೋ ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡ್ಲಿ, ಅವ್ರಿಗೆ ಇನ್ನೂ ಹೆಚ್ಚು ಜನಸೇವೆ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತ ಇದೀನಿ.
ನಾ ಕಂಡ ಅಪೂರ್ವದ ಅಪರೂಪದ ವ್ಯಕ್ತಿ, ಜನನಾಯಕ, ಸನ್ಮಾನ್ಯ ಜನಪ್ರಿಯ ಶಾಸಕರು, ಮಾಜಿ ಸಚಿವರಾದ ಕೆ ಗೋಪಾಲಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಸಂದರ್ಭದಲ್ಲಿ ನನ್ನದೊಂದು ಆಸೆ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಇಂಥ ವ್ಯಕ್ತಿ ಅಪರೂಪ. ಅದಕ್ಕೊಂದು ವಿಶೇಷ ಹೇಳ್ತೀನಿ ಯಾಕೆ ಅಪರೂಪ ಅಂತ. ಸದಾ ಬಡವರ ಬಗ್ಗೆ ಯೋಚನೆ ಮಾಡ್ತಾರೆ, ಪ್ರತಿದಿನ ಬಡವರ ಬಗ್ಗೆ ಯೋಚನೆ ಮಾಡ್ತಾರೆ. ಅವ್ರು ಮಾಡಿರುವಂತಹ ಡಯಾಲಿಸಿಸ್ ಕೇಂದ್ರಗಳು, ಅವ್ರು ಮಾಡಿರುವಂತ ಆ ಕಣ್ಣಿನ ತಪಾಸಣೆಗಳು, ಮತ್ತೆ ಪ್ರಮುಖವಾಗಿ ಅವರು ವಿದ್ಯಾಭ್ಯಾಸಕ್ಕೆ ಕೊಟ್ಟಿರುವಂತಹ ಕೊಡುಗೆ, ಒತ್ತು ತುಂಬಾ ಇದೆ. ಅದಕ್ಕೋಸ್ಕರ ಸನ್ಮಾನ್ಯ ಗೋಪಾಲಣ್ಣವರಿಗೆ ಮೊದಲು ಆರೋಗ್ಯ ಕೊಡ್ಲಿ, ಹಾಗೆ ಈ ಕರ್ನಾಟಕದ ಚುಕ್ಕಾಣಿ ನೀಡುವಂತ ಮುಖ್ಯಮಂತ್ರಿ ಸ್ಥಾನ ಕೊಡ್ಲಿ, ಅವರು ಆ ಸ್ಥಾನ ಸಿಗ್ಲಿ. ಆ ಭಗವಂತ ಇಂಥ ಜನನಾಯಕರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಕೆ ಗೋಪಾಲಣ್ಣನವರ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
ಕರೆ ಕೊಟ್ರು, ಆ ಕ್ಷಯಮುಕ್ತ ಭಾರತ ಆಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ನಾಮಕಸ್ಥೆಯಲ್ಲಿ ಸುಮಾರು ಶಾಸಕರು ಮಾಡಿಬಿಟ್ರು, ಇದನ್ನ ಕಂಟಿನ್ಯೂ ಆಗಿ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ. ಸತತ ಅವತ್ತಿಂದ ಪ್ರತಿ ತಿಂಗಳು ಪ್ರತಿ ತಿಂಗಳು ಅವ್ರಿಗೆ ಏನು ಆರೋಗ್ಯ ಕಿಟ್ ಕೊಡುವಂತದ್ದು, ಅವ್ರ ಮೆಡಿಸಿನ್ ಕೊಡುವಂತದ್ದು ಈ ಸೆಕ್ಯೂರಿಟಿ ಕೂಡ ಇವತ್ತು ಈ ತಿಂಗಳು ನಡೀತಾ ಇದೆ. ಅದು ಅವ್ರಿಗೆ ಬದ್ಧತೆ, ಕಾರ್ಯ ಇದರಲ್ಲಿ ಬದ್ಧತೆ ಅಂತ ಹೇಳ್ಬೋದು ಅದನ್ನ. ಅದು ಸಾಕ್ಷಿ, ಕಲ್ಪನಾ ಇದಕ್ಕೆ ಸಾಕ್ಷಿ ಅಂತ ಇದಕ್ಕೆ ತಪ್ಪಾಗ್ಲಾರ್ದು.
ನಮ್ಮ ನೆಚ್ಚಿನ ನಾಯಕರು ನಮ್ಮ ನೆಚ್ಚಿನ ನಾಯಕರು, ಮಾಜಿ ಸಚಿವರು, ಹಾಲಿ ಶಾಸಕರು ನಮ್ಮ ಗೋಪಾಲಣ್ಣವರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ದೇವರು ಒಳ್ಳೇದ್ ಮಾಡ್ಲಿ, ಅವ್ರ ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತೀನಿ.
ಎಂ ಎಲ್ ಎ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗೋಪಾಲಣ್ಣವರಿಗೆ ಹುಟ್ಟು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಲಕ್ಷ್ಮೀನಗರ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.
ಮಹಾಲಕ್ಷ್ಮಿ ಕ್ಷೇತ್ರದ ಎಲ್ಲಾ ಜನತೆ ಪರವಾಗಿ ಗೋಪಾಲಣ್ಣರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ಇವತ್ತು ಬಹಳ ಅದ್ದೂರಿಯಾಗಿ ನಿನ್ನೆ ಮೂರು ಸಾವಿರ ಜನಕ್ಕೆ ಆಟೋ ಡ್ರೈವರ್ಗೆ ಬಟ್ಟೆ ಇದು ಮಾಡಿದ್ದಾರೆ. ನಿಜವಾಗೂ ಆರೋಗ್ಯ ಭಾಗ್ಯ ಕೊಟ್ಟು ಇಡೀ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಏನಾನ ರಸ್ತೆ ರೋಡ್ಗಳನ್ನು ಬಹಳ ಚೆನ್ನಾಗಿ ಮಾಡ್ತಾರೆ ನಮ್ಮ ಶಾಸಕರು. ನೂರು ವರ್ಷ ಬ- ಚೆನ್ನಾಗಿರ್ಲಿ ಅಂತ ನಮ್ಮ ಇಡೀ ಕ್ಷೇತ್ರದ ಪರವಾಗಿ ನಾನು ಕೇಳ್ಕೊಂತೀನಿ.